ಹಾಯ್ ಫ್ರೆಂಡ್ಸ್, Priyadarshini vlogesಗೆ ಸ್ವಾಗತ. ಯಾರೆಲ್ಲ ಫಸ್ಟ್ ಸ್ಟಾರ್ಟಿಂಗ್ ರಾಗಿ ಮುದ್ದೆ ಮಾಡಬೇಕು ಅಂತ ಕಷ್ಟ ಬೀಳ್ತಾ ಇರ್ತಾರಲ್ವ, ಗಂಟು ಬರುತ್ತೆ, ಮಾಡೋಕ್ಕೆ ಆಗಲ್ಲ ಅಂತನ್ನೋರಿಗೆ ಒಂದು ಟಿಪ್ಸ್ ಹೇಳ್ತಾ ಇದ್ದೀನಿ. ರಾಗಿ ಮುದ್ದೆ ಮಾಡೋಕ್ಕೆ ಸ್ಟಾರ್ಟಿಂಗ್ ಮಾಡೋರು ಫಸ್ಟ್ ನೀರಿಗೆ ರೈಸ್ ಹಾಕ್ಕೊಳ್ಳಿ. ಮಾಡಿಟ್ಟಿರೋದು ರೈಸ್ ಇರುತ್ತಲ್ಲ, ಒಂದು 2 to 3 spoon rice ಹಾಕ್ಕೊಳ್ಳಿ. ಆವಾಗ ಗಂಟು ಬರಲ್ಲ. ಏನಕ್ಕೆ ಅಂದರೆ ನಾವು ಹಿಟ್ಟು ಹಾಕಿದಾಗ ಅಕ್ಕಿ ಇರುತ್ತಲ್ವ, ಹೀಗಾಗಿ ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ. ಹೀಗಾಗಿ ರಾಗಿ ಮುದ್ದೆ ಹಿಟ್ಟೇನು ಗಂಟು ಗಂಟು ಬರಲ್ಲ, ಈಸಿಯಾಗಿ ಮಾಡ್ಬೋದು. ಇದು ಸ್ಟಾರ್ಟಿಂಗ್ ಕಲಿತಾ ಇರ್ತಾರೆ ನೋಡಿ, ಅವಾಗಿನ ಮಾಡ್ತಾಯಿರ್ತಾರೆ. ನಿಜ ತುಂಬ ಕಷ್ಟ ಆಗುತ್ತೆ. ನಾನು ತುಂಬ ಸ್ಟಾರ್ಟಿಂಗಲ್ಲಿ ತುಂಬ ಕಷ್ಟ ಆಗ್ತಾಯಿತ್ತು, ರಾಗಿ ಮುದ್ದೆ ಮಾಡುವಾಗ ತುಂಬ ಗಂಟು ಬರ್ತಾಯಿತ್ತು. ಬಟ್ ಇದೇ ಥರ ನಮ್ಮ ಮನೆ ಪಕ್ಕದಲ್ಲಿ ಒಬ್ಬರು ಹೇಳಿದ್ದು, ಈ ಥರ ರೈಸ್ ಹಾಕಿದರೆ ಗಂಟು ಬರಲ್ಲ, ಅದು ಕರೆಕ್ಟಾಗಿ ಅಡ್ಜಸ್ಟ್ ಆಗುತ್ತೆ, ಒಂಚೂರು ಗಂಟು ಬರ್ದಿರಂಗೆ ತುಂಬ ಟೇಸ್ಟಿಯಾಗಿ ಬರೋ ಥರ ನಾವು ಮಾಡ್ಬೋದು ಅಂತ ಹೇಳ್ಬಿಟ್ಟು ಹೇಳಿದ್ರು. ಆವಾಗಿಂದ ಮಾಡಿದೆ. ಖಂಡಿತ ನಾನು ಇವಾಗೂ ಕೂಡ ನಾನು ರೈಸ್ ಹಾಕ್ಬಿಟ್ಟೆ ರಾಗಿ ಮುದ್ದೆ ಮಾಡೋದು. ರೈಸ್ ನೀರು ಕುದೀತಾ ಇರುತ್ತಲ್ವ, ಆವಾಗ ರಾಗಿ ಹಿಟ್ಟು ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಟ್ಬಿಡಿ. ಬಿಟ್ಬಿಟ್ಟು ಆಮೇಲೆ ಕುದೀತಾ ಇರುತ್ತೆ, ಚೆನ್ನಾಗಿ ತಿರುವ್ಕೊಂಬಿಡಿ. ಚೆನ್ನಾಗಿ ತಿರುವಿದಾಗ ಏನಾಗುತ್ತೆ, ಗಂಟು ಯಾವುದೂ ಇರಲ್ಲ. ರೈಸ್ ಇರೋದ್ರಿಂದ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಇವಾಗ ನೋಡ್ತಾ ಇದ್ರಲ್ವ, ನೋಡಿ ಈ ಥರ ಆಗಿದೆ ನನ್ನ ರೈಸ್. ಇದು ರಾಗಿ ಮುದ್ದೆ ರೈಸ್ ಇರೋದ್ರಿಂದ ಯಾವ ಗಂಟಿಲ್ಲ, ಏನಿಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಇವಾಗ ಇದನ್ನು ಒಂದು 10 to 15 minutes ಚೆನ್ನಾಗಿ ಬೇಯ್ಕೊಳ್ಳಿ ಅಂತ ಬಿಡ್ತೀನಿ. ಏಕೆಂದರೆ ಹಸಿ ಹಿಟ್ಟಿರುತ್ತಲ್ವ, ಅದು ಹಿಟ್ಟು ಸ್ವಲ್ಪ ಬೇಯಬೇಕು. ಹಾಗೆ ತಿಂದರೆ ನಿಜವಾಗ್ಲೂ ಹೆಲ್ತಿ ಖಂಡಿತವಾಗ್ಲೂ ಒಳ್ಳೆಯದಲ್ಲ. ಏಕೆಂದರೆ ಸುಮ್ಮನೆ ಹಿಂಗೆ ತಿರುಗ್ಬಿಟ್ಟು ಹಾಗೆ ಹಾಕ್ಕೊಂಡು ಮಾಡಿದ್ರೆ ಚೆನ್ನಾಗಿರಲ್ಲ. ಒಂದು 15 ಮಿನಿಟ್ಸ್ ಚೆನ್ನಾಗಿ ಅರಳಬೇಕು ಹಿಟ್ಟು. ಇವಾಗ ನೋಡಿ, ಇದು ರಾಗಿ ಹಿಟ್ಟು ಎಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ನಾನು ಮುದ್ದೆ ಉಂಡೆ ಮಾಡ್ಕೋತಾ ಇದ್ದೀನಿ. ಇವಾಗ ಈ ಥರ ಮಾಡ್ಕೊಳ್ಳಿ. ನಿಮಗೆ ಇಲ್ಲಿ ಇನ್ನೊಂದು ಟಿಪ್ ಹೇಳ್ತೀನಿ. ರಾಗಿ ಇದು ಹಿಟ್ಟು ತುಂಬ ಸುಡ್ತಾ ಇರುತ್ತಲ್ವ, ಅವು ಚಿಕ್ಕದು ಒಂದು ಪ್ಲೇಟ್ ತೊಗೊಳ್ಳಿ. ಪ್ಲೇಟ್ ತೊಗೊಂಬಿಟ್ಟು ಚಿಕ್ಕ ಚಿಕ್ಕದಾಗಿ ಹಿಂಗೆ ತೆಕ್ಕೊಂಡು ನೀವು ಆಮೇಲೆ ಮುದ್ದೆ ಕಟ್ಬೋದು. ಸ್ವಲ್ಪ ಕೈಗೆ ನೀರು ಹಚ್ಕೊಳ್ಳಿ. ನೋಡಿ, ಇವಾಗ ಸ್ಪೂನಲ್ಲಿ ಪ್ಲೇಟಲ್ಲಿ ತೊಗೋತಾ ಇದ್ದೀನಿ ನೋಡಿ, ಈ ರೀತಿ ತೊಗೊಳ್ಳಿ, ಕೈ ಸುಡಲ್ಲ. ಯಾಕಂದರೆ ಸ್ಟಾರ್ಟಿಂಗ್ ಮಾಡ್ತಾ ಇರೋರಿಗೆ ಕೈ ಸುಡುತ್ತೆ, ಅದನ್ನ ಹ್ಯಾಂಡಲ್ ಮಾಡೋಕ್ಕಾಗಲ್ಲ. ಆವಾಗ ಈ ರೀತಿ ಮಾಡಿ ಒಂದು ಕಲ್ಲಲ್ಲಿ ಹಾಕ್ಬಿಟ್ಟು ಈ ರೀತಿ ಮಾಡಿದಾಗ ರಾಗಿ ಮುದ್ದೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಾನು ಕೂಡ ಸ್ಟಾರ್ಟಿಂಗ್ ಮಾಡುವಾಗ ಸ್ವಲ್ಪ ಕಷ್ಟ ಆಯಿತು, ಬಟ್ ಈ ಟ್ರಿಕ್ ಗೊತ್ತಾದ ಮೇಲೆ ನಾನು ರಾಗಿ ಮುದ್ದೆ ಮಾಡೋದು ಕಲ್ತಿದ್ದೀನಿ. ಇನ್ನೊಂದು, ಕೈಗೆ ನೀರು ಹಚ್ಕೊಳ್ಳಿ, ಹಿಟ್ಟು ಅಂಟಲ್ಲ. ಕೈಗೆ ಈ ಥರ ಕಲ್ಲಿಗೆ ಒಂದು ಸ್ವಲ್ಪ ನೀರು ಹಚ್ಚಿದಾಗ ಕಲ್ಲಿಗೂ ಅಂಟಲ್ಲ, ಕೈಗೂ ಅಂಟಲ್ಲ. ಮುದ್ದೆ ತುಂಬ ಸಾಫ್ಟಾಗಿ ರೌಂಡಾಗಿ ಒಳ್ಳೆ ಶೇಪಲ್ಲಿ ಬರುತ್ತೆ. ನಾನು ಇವತ್ತು ಮಟನ್ ಸಾಂಬಾರು ಮಾಡಿದ್ದೆ ಫ್ರೆಂಡ್ಸ್, ಅದರಲ್ಲಿ ಕಾಂಬಿನೇಷನ್ ಸೂಪರಾಗಿತ್ತು. ನೀವು ಮನೇಲಿ ಮಾಡ್ಕೊಳ್ಳಿ, ಹೇಗಿತ್ತು ಅಂತ ಹೇಳಿ. ನನ್ನ ವೀಡಿಯೋ ನಿಮಗೆ ಲೈಕ್ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸಂಡೇ ಸ್ಪೆಷಲ್ ರಾಗಿ ಮುದ್ದೆ ಮಟನ್ ಸಾಂಬಾರು.
ಹೇಗಿತ್ತು ಅಂತ ಖಂಡಿತ ನೀವು ಹೇಳಿ ಫ್ರೆಂಡ್ಸ್. Thank you.